ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಿರೋ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ನಾಷ್ಟ ನಂದು ಬಂದು ಇವತ್ತು ಸೆಕೆಂಡ್ ಶಿಫ್ಟು. ನಾಷ್ಟ ಏನು ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದು ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ, ಗೋಧಿ ನುಚ್ಚು. ನಾನು ಒಂದು ಅರ್ಧ ಕೆ ಜಿ ತಂದಿಟ್ಕೊಂಡಿದ್ದೆ, ಅದು ಇನ್ನೂ ಸ್ವಲ್ಪ ಇತ್ತು, ಅದಕ್ಕೆ ಅದನ್ನು ಇವತ್ತು ನಾಷ್ಟ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇದೇನಿಲ್ಲ, ನೀವು ಕುಕ್ಕರಲ್ಲೇ ಮಾಡ್ಕೋಬೋದು. ಇದನ್ನು ಮಾಡೋ ರೀತಿ ಹೇಗೆ ಅಂದರೆ, ಫಸ್ಟು ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಒಗ್ಗರಣೆ ಮಾಡ್ಕೊಳ್ಳಿ. ಒಗ್ಗರಣೆ ಆದಮೇಲೆ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಚಪ್ರ ಬದನೆಕಾಯಿ ಚಟ್ನಿ ಏನು ಚೊಟ್ಟು ಥರ ಯಾವ ರೀತಿ ಇದೆ ಅದನ್ನೆಲ್ಲ ಬೇಕಾದ್ರೆ ನೀವು ಒಗ್ಗರಣೆಗೆ ಹಾಕ್ಕೊಂಡು ಫ್ರೆಂಡ್ಸ್. ಇದಕ್ಕೆ ಕಾಲು ಕೆ ಜಿಗೆ ಕಾಲು ಒಂದು ಕಪ್ಪು, ಒಂದೂವರೆ ಕಪ್ಪು, ಕಾಲು ಲೀಟ್ರು, ಅದ್ರ ಮೇಲೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ತೆಂಗಿನಕಾಯಿ ತುರಿದು ಒಗ್ಗರಣೆಗೆ ಹಾಕಿ ಮೂರು ವಿಷಲ್ ಕೂಗಿಸ್ಕೊಳ್ಳಿ. ಯಾಕೆ ಮೂರು ವಿಷಲು ಅಂದರೆ ಫ್ರೆಂಡ್ಸ್, ಇದು ಕಾಳು ಕಾಳು ತಿನ್ನೋರು ಇರ್ತಾರೆ, ಸ್ವಲ್ಪ ಮನೇಲಿ ಏಜ್ ಆದವ್ರು ಇದ್ದರೆ ಅದು ಬೇಯಬೇಕಲ್ಲ ಚೆನ್ನಾಗಿ, ಹಂಗಾಗಿ ಒಂದು ನಿಮಿಷ ದಾರ ಸಿಕ್ಕಾಕೊಂಡೈತೆ. ಅದು ಎಲ್ರಿಗೂ ಈಸಿಯಾಗಿ ತಿನ್ಬೋದು, ಏನೂ ತೊಂದರೆ ಆಗೋಲ್ಲ. ನಾನು ಇವತ್ತು ನಾಷ್ಟಕ್ಕೆ ಅದೇ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಹಾಲು ಕಾಯಿಸಿಟ್ಟಿದ್ದೀನಿ ತಂದು. ಇದು ಬಸ್ಸಾರು ಮಧ್ಯಾಹ್ನಕ್ಕೆ ಕಾಳು ಸೊಪ್ಪು ಮತ್ತು ಅದನ್ನು ಮಧ್ಯಾಹ್ನ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇವತ್ತು ನಾನು ಪಪ್ಪಾಯನ ಈ ರೀತಿ ಕಟ್ ಮಾಡಿ, ಇದು ಮೇಲೆ ನೋಡಿದ್ರೆ ಕಾಯಿ ಥರ ಕಾಣಿಸುತ್ತೆ, ಆದರೆ ಒಳಗೆ ಹಣ್ಣಾಗಿದೆ, ತುಂಬ ಟೇಸ್ಟಿನೂ ಆಗಿದೆ, ಚೆನ್ನಾಗಿದೆ. ಮತ್ತು ಕಡಲೆಕಾಳು, ರಾ ಕಡಲೆಕಾಯಿ ಇದು ಯಾವಾಗ ಬೇಯಿಸಿದೆ? ಬೆಳಗ್ಗೆ ಬೇಯಿಸಿದೆ, ಇಲ್ಲ ರಾತ್ರಿಯೇ ಬೇಯಿಸಿದೆ ಕಡಲೆಕಾಳು. ಮೊನ್ನೆ ತಂದಿದ್ದೆ ಫ್ರೆಂಡ್ಸ್, ಅದು ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಸ್ವಲ್ಪ ಇವಾಗ ಬೇಯಿಸಿದ್ದೀನಿ ಅಷ್ಟೇ. ಒಂದು ಕೆ ಜಿ ತಂದಿದ್ದೆ. ಇದು ಬಂದು ಸೌತೆಕಾಯಿ. ಡೈಲಿ ನಾನು ನಮ್ಮ ಮನೇಲಿ ಸೌತೆಕಾಯಿ ತರ್ತೀನಿ ಅಂತ ನಿಮ್ಗೆ ಹೇಳಿದ್ದೀನಲ್ಲ. ಸೌತೆಕಾಯಿ ಪಪ್ಪಾಯಿ ಅಂತೂ ಒಂದು ದಿವಸ ಬಿಟ್ಟು ಒಂದು ದಿವಸ ಇದ್ದೇ ಇರುತ್ತೆ. ಸೌತೆಕಾಯಿ ಇವೆರಡೂ ನಾವು ಮನೇಲಿ ಇದ್ದು ಯಾವಾಗಲೂ ತಿಂತಾಯಿರ್ತೀವಿ, ಜಾಸ್ತಿ ತಿಂತೀವಿ. ಇದೂ ಒಳ್ಳೆಯದು ಅಂತ ಹೇಳ್ತಾರೆ. ಸೌತೆಕಾಯಿನ ಎಲ್ರಿಗೂ ಗೊತ್ತು, ಗ್ಯಾಸ್ಟ್ರಿಕ್ಕು ಮತ್ತು ಎದೆ ಉರಿ ಮತ್ತು ಯಾವಾಗವಾಗ ತೇಕ್ ಬರೋದು. ಈಗ ನಾವು ನೀರು ಜಾಸ್ತಿ ಕುಡಿಯೋಲ್ಲ, ಅದ್ರ ಬದಲು ಏನಿಲ್ಲ ಲಂಚ್ ಟೈಮಲ್ಲೋ ಇಲ್ಲ ಬ್ರೇಕ್ಫಾಸ್ಟ್ ಟೈಮಲ್ಲೋ ಸ್ವಲ್ಪ ಕಟ್ ಮಾಡಿ, ಇದೇನು ಈಜಿ, ಎರೆದ್ಬಿಟ್ಟು ಒಂದು ಐದು ನಿಮಿಷಕ್ಕೆ ಕಟ್ ಮಾಡ್ಕೊಂಡ್ರೆ ಹೆಂಗೋ ನೀವು ಲಂಚ್ ಬಾಕ್ಸ್ಗೂ ಹಾಕೊಂಡು ಹೋಗ್ಬೋದು ಕೆಲ್ಸಕ್ಕೆ ಹೋಗೋರಾದರೆ. ಅಕಸ್ಮಾತ್ ಮನೇಲಿ ತಿನ್ನೋಕೆ ಇಷ್ಟ, ಈಗ ಈಗ ಅಡುಗೆ ಮಾಡ್ತಾಯಿರ್ತೀವಿ, ಅಲ್ಲೇ ಒಂದೊಂದು ತಿನ್ಕೊಂಡ್ರು ಏನೂ ತೊಂದರೆ ಆಗೋಲ್ಲ. ಹಂಗಾಗಿ ಇದನ್ನು ನಾನು ಟೈಮ್ ಇದ್ದರೆ ಇಲ್ಲೇ ತಿಂತೀನಿ, ಇಲ್ಲ ಅಂದರೆ ಏನು ಮಾಡ್ತೀನಿ, ಬಾಕ್ಸ್ಗೆ ಹಾಕೊಂಡೋಗ್ತೀನಿ, ಅಲ್ಲಿ ತಿಂತೀನಿ ಕೆಲಸದ ಹತ್ರ. ಇದು ಸೌತೆಕಾಯಿ ಅಷ್ಟೇ, ಇದನ್ನು ನಾನು ಕೆಲಸದ ಹತ್ರನೇ ತಗೊಂಡೋಗ್ತೀನಿ ಬಿಡಿ ಲಂಚ್ ಟೈಮಲ್ಲಿ. ಇದು ಬಂದು ಪಪ್ಪಾಯಿ, ಪಪ್ಪಾಯಿ ಟೈಮ್ ಇದ್ದರೆ ತಿಂತೀನಿ ಫ್ರೆಂಡ್ಸ್. ಇದು ಸೇಮು, ನಾನು ನನಗೆ ಯಾವುದು ಮನೇಲಿ ಟೈಮ್ ಇರುತ್ತೆ ಆವಾಗ ತಿಂತೀನಿ, ಇಲ್ಲ ಅಂದರೆ ತಗೊಂಡೋಗ್ತೀನಿ. ಇದು ರೈಸು ನೆನೆ ಹಾಕಿದ್ದೀನಿ ಫ್ರೆಂಡ್ಸ್. ರೊಟ್ಟಿಗೆ ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ ನಾವು. ಇದು ಕಾಳಿಗೆ ನೋಡಿ, ಮಧ್ಯಾಹ್ನ ಕಾಳಿಗೆ ತೆಂಗಿನಕಾಯಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸಾಂಬಾರು. ಈಗ ಫ್ರೆಂಡ್ಸ್ ನೋಡಿ, ಪಾತ್ರೆ ಒಂದೇನೂ ಇಲ್ಲ, ಎಲ್ಲನೂ ವಾಶ್ ಮಾಡಿದ್ದೀನಿ. ಪಾತ್ರೆ ಎಲ್ಲ ವಾಶ್ ಮಾಡಿದ್ದೀನಿ, ಸ್ಟವ್ ಕ್ಲೀನ್ ಮಾಡಿದ್ದೀನಿ. ಇವಾಗ ಮನೇನೂ ಒರೆಸ್ಬಿಟ್ಟೆ ಫ್ರೆಂಡ್ಸ್ ನಾನು. ನೋಡಿ, ಮನೇನೂ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಆ ದೇವ್ರ ಪಾತ್ರೆ ಒಂದು ಪ್ಯಾಕ್ ಮಾಡಿಡಬೇಕು ನೋಡಿ, ಎಲ್ಲನೂ ಒಂದು ವರ್ಷ ಆಯಿತು. ಬಟ್ಟೆ ಇದ್ದವು ಸ್ವಲ್ಪ, ಅದನ್ನು ವಾಶ್ ಮಾಡಿದ್ದೀನಿ.
ಈಗ ನಾನು ಕ್ಲಾಸ್ ಇಂಗ್ಲೀಷ್ ಕ್ಲಾಸ್ಗೆ ಹೋಗಬೇಕು. ಅಷ್ಟರಲ್ಲಿ ಇವಾಗ ನಾನು ಎಷ್ಟು ಟೈಮ್ ಬಂದು ಇವಾಗ ಒಂಬತ್ತು ಗಂಟೆ ಹತ್ತು ನಿಮಿಷ ಆಗಿದೆ. ಕರೆಕ್ಟಾಗಿ ಒಂಬತ್ತುವರೆಗೆ. ಯಾಕೆ ಅಂದರೆ ಫ್ರೆಂಡ್ಸ್ ಫುಲ್ ಟ್ರಾಫಿಕ್ಕು, ಇದು ಕೆಲ್ಸಕ್ಕೆ ಹೋಗೋ ಟೈಮ್ ಅಲ್ವಾ ಎಲ್ರೂ, ಹಂಗಾಗಿ ಫುಲ್ ಟ್ರಾಫಿಕ್ ಜಾಮ್ ಆಗೋಗುತ್ತೆ. ಅದಕ್ಕೆ ನಾನು ಒಂದು ಹತ್ತು ನಿಮಿಷ ಬೇಗ ಬಿಡ್ತೀನಿ. ಇವತ್ತು ಸ್ವಲ್ಪ ನನ್ನ ಬ್ಯಾಂಕಲ್ಲಿ ಕೆಲಸ ಐತೆ, ಬ್ಯಾಂಕಿಗೂ ಹೋಗಬೇಕು. ಅದಕ್ಕೆ ಇನ್ನೂ ಒಂದು ಹತ್ತು ನಿಮಿಷ ಕಾಲು ಅವರ್ ಬೇಗ ಹೋಗ್ತೀನಿ. ಆದರೆ ಫ್ರೆಂಡ್ಸ್ ಇದು ಪಪ್ಪಾಯಿ ಬಂದು ಐವತ್ತು ರೂಪಾಯಿ ಕೆ ಜಿ ಇರುತ್ತೆ, ಒಂದೊಂದು ಸಲ ಮೂವತ್ತು ರೂಪಾಯಿ ಕೆ ಜಿ ಇರುತ್ತೆ. ಇದು ನಮಗೆ ಕ್ಯಾನ್ಸರ್ ಕಾಯಿಲೆ ಬರದೇ ರೀತಿ ತಡೆಯುತ್ತೆ ಮತ್ತು ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ನೋಡಿ ಯೂಟ್ಯೂಬಲ್ಲೇ ಡಾಕ್ಟ್ರುಗಳೆಲ್ಲ ಎಷ್ಟೊಂದು ಜನ ಇದ್ದಾರೆ. ಆಮೇಲೆ ನೋಡಿ ಸೌತೆಕಾಯಿ ಅಷ್ಟೇ. ಈಗ ಸುಮ್ಮನೆ ಫ್ರೆಂಡ್ಸ್ ನಾವು ಹುಷಾರಿಲ್ಲ, ಈಗ ಒಂದು ಟೈಮಿಗೆ ಕರೆಕ್ಟಾಗಿ ಊಟ ಮಾಡಲಿಲ್ಲ ಅಂದರೆ ಹೋಗಿ ಡಾಕ್ಟ್ರ್ ಹತ್ರ ಹೋಗ್ತೀವಿ. ಅವರು ನಮಗೇನು ಸಜೆಷನ್ ಕೊಡ್ತಾರೆ ಅಂದರೆ ನೀವು ಸೊಪ್ಪು ತಿನ್ನಬೇಕು, ತರಕಾರಿ ತಿನ್ನಬೇಕು, ವೆಜಿಟೇಬಲ್ಸ್ ತಿನ್ನಬೇಕು, ನೀರು ಜಾಸ್ತಿ ಕುಡಿಬೇಕು ಅಂತಾರೆ. ಈಗ ನಮ್ಗೆ ಎನಿ ಟೈಮು ನೀರು ಕುಡಿಯೋಕ್ಕಾಗಲ್ಲ ಅಂದ್ಕೊಳ್ಳಿ. ಇವಾಗ ಒಂದು ಬಾಟ್ಲು ಕುಡಿತೀವಿ, ಒಂದು ಲೀಟ್ರ್ ಕುಡಿತೀವಿ, ಒಂದೂವರೆ ಲೀಟ್ರ್ ಕುಡಿತೀವಿ. ಆಮೇಲೆ ನಮಗೆ ಎನಿ ಟೈಮು ಯಾರಾದರೂ ಅಷ್ಟೇ, ಈಗ ಮನೇಲಿ ಕೆಲಸ ಮನೇಲೇ ಇರ್ತಾರೆ ಅಂತೀವಿ, ಅವ್ರಿಗೂ ಒಂದು ಮಧ್ಯಾಹ್ನ ಆದರೂ ಅಡುಗೆ ಮಾಡಬೇಕು, ಬೆಳಗ್ಗೆ ಏನು ಕೆಲಸ ಮಾಡಿದ್ದೀವಿ, ಮತ್ತು ಏನಾದರೂ ಅವ್ರಿಗೂ ಒಂದು ಮನೇಲಿ ಹೌಸ್ ವೈಫಿಗೂ ಅವ್ರಿಗೂ ಮನೇಲಿ ತುಂಬಾ ಕೆಲಸ ಇರುತ್ತೆ ಫ್ರೆಂಡ್ಸ್. ನಾವು ಅನ್ಕೋತೀವಿ ಮನೇಲಿರೋರ್ಗೆ ಏನಪ್ಪ ಕೆಲಸ ಅಂತ ಅಂತೀವಿ. ಈಗ ನಾವು ಎಷ್ಟು ಕೆಲ್ಸಕ್ಕೆ ಹೋಗೋದ್ರೊಳಗೆ ಅರ್ಜೆಂಟ್ ಅರ್ಜೆಂಟ್ ಕೆಲಸ ಮಾಡ್ಬಿಟ್ಟು ಮನೆ ಹೋಗ್ತೀವಿ ಕೆಲಸಕ್ಕೆ. ಮತ್ತು ಅವರು ಮನೇಲಿದ್ದರು ಸಾಯಂಕಾಲದವರೆಗೂ ಅವ್ರಿಗೂ ಏನೇನಾದರೂ ಕೆಲಸ ಇರುತ್ತೆ. ಆ ಟೈಮಲ್ಲಿ ಅವರು ಸರಿಯಾಗಿ ನೀರು ಕುಡಿಯೋಕ್ಕಾಗಲ್ಲ. ಆವಾಗ ಏನು ಮಾಡಬೇಕು, ಈ ರೀತಿ ಒಂದು ಲೆಮನ್ ಇರ್ಬೋದು, ಲೆಮನ್ ಜ್ಯೂಸ್ ಇರ್ಬೋದು, ಮತ್ತು ಕಿತ್ತಳೆ ಹಣ್ಣು ಆರೆಂಜ್ ಬರುತ್ತಲ್ಲ ಅದು, ಮತ್ತು ಮೋಸಂಬೆ, ಇದನ್ನೆಲ್ಲ ತ್ರೀ ಡೇಸ್ ಫೋರ್ ಡೇಸ್ಗೆ ಅದು ಒಂದು ಜ್ಯೂಸ್ ಥರ. ಯಾಕೆ ಜ್ಯೂಸ್ ಮಾಡ್ಕೊಂಡೆ ಕುಡಿಬೇಕು, ಹಂಗೆ ತಿನ್ಬೋದು. ಜ್ಯೂಸಲ್ಲಾದರೆ ಫ್ರೆಂಡ್ಸ್ ನಮಗೆ ಅದು ಫುಲ್ಲು ನೀರಿನ ಅಂಶ ಏನಿದೆ ಅದು ನಮಗೆ ಮಿಕ್ಸಿಲಿ ಬಂದ್ಬಿಡುತ್ತೆ. ಜ್ಯೂಸಲ್ಲಿ ಫುಲ್ ಒಂದು ಸ್ವಲ್ಪನೂ ಇಲ್ದಂಗೆ ನಮಗೆ ಬಂದ್ಬಿಡುತ್ತೆ. ಆವಾಗ ನಮಗೆ ನಮ್ಮ ಶರೀರದ ನರಗಳಿಗೆಲ್ಲ ಕ್ಲೀನಾಗಿ ಸೇರ್ಕೊಳ್ಳುತ್ತೆ. ಈಗ ನಾವು ಕಿತ್ತಳೆ ಹಣ್ಣಾಗಲಿ ಆರೆಂಜ್ ಆಗಲಿ ತಿನ್ನಬೇಕಾದ್ರೆ ಏನು ಮಾಡ್ತೀವಿ, ಅದನ್ನು ಸಿಪ್ಪೆ ತೆಗೆದು ಅಗಿತೀವಿ ಅಂತ ನಾನು ಅಗಿಯಲ್ಲ ಅಂತ ಹೇಳಲ್ಲ, ಆದರೆ ನಾವು ಪೂರ್ತಿ ಡಾಕ್ಟ್ರ್ ಹೇಳೋ ರೀತಿ ನಾವು ಪೂರ್ತಿ ಅಗಿಯಲ್ಲ. ಡಾಕ್ಟ್ರು ಯಾವುದೇ ನಾವು ಏನು ತಿಂಡಿನೇ ಆಗಲಿ ಒಂದು ಯಾವುದು ತಿಂತೀವಿ ವಸ್ತುನ ಅದನ್ನು ನಾವು ಚೆನ್ನಾಗಿ ಬಾಯಲ್ಲಿ ಅಗಿಬೇಕು, ಅದನ್ನು ಅದು ಚೆನ್ನಾಗಿ ಇಲ್ಲೇ ಮ್ಯಾಶ್ ಆಗಬೇಕು, ಆಮೇಲೆ ನಾವು ನುಂಗಬೇಕು ಅಂತಾರೆ. ಆದರೆ ನಾವು ಯಾರೂ ಆ ಥರ ಮಾಡಲ್ಲ ಫ್ರೆಂಡ್ಸ್, ಅದು ನಾವು ಕೇಳ್ಕೊತೀವಿ ಅಷ್ಟೇ ಅವ್ರು ಹೇಳೋದನ್ನು. ಅದಕ್ಕೆ ನಮಗೆ ನಾವು ಅರ್ಧನೇ ಅಗಿಯೋಕ್ಕಾಗೋದು, ಯಾಕಂದರೆ ಅರ್ಜೆಂಟು ಇರುತ್ತೆ ಮತ್ತು ಟೈಮು ಇರೋಲ್ಲ. ಎಷ್ಟೇ ಸ್ಲೋವಾಗಿ ಊಟ ಮಾಡಿದ್ರೂ ನಾವು ಪೂರ್ತಿ ಅಗಿಯಲ್ಲ. ಒಬ್ಬೊಬ್ಬರು ಅನ್ನ ಅಗಿಯೋದೇ ಇಲ್ಲ ಫ್ರೆಂಡ್ಸ್, ಹಾಗೆ ನುಂಗ್ಬಿಡ್ತಾರೆ. ಅದಕ್ಕೆ ಈ ರೀತಿ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿದಾಗ ನಮ್ಮ ಶರೀರಕ್ಕೆ ಇದು ಎಲ್ಲ ನರಗಳಿಗೂ ಚೆನ್ನಾಗಿ ಸೇರ್ಕೊಳ್ಳುತ್ತೆ. ಇವಾಗ ಗ್ಯಾಸ್ಟ್ರಿಕ್ಕು ಮತ್ತು ಈ ಥರ ಎಲ್ಲ ನಾವು ಅನ್ಭವಿಸ್ಕಿಂತ ಇದೆಲ್ಲ ಈಜಿ, ಮತ್ತು ದುಡ್ಡು ಕಡಿಮೆ ನಮಗೆ, ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೆ ಜಿಗೆ ಸಿಗುತ್ತೆ. ಅದನ್ನು ತಗೊಂಡಾದ್ಮೇಲೆ ಇದು ಫ್ರೆಂಡ್ಸ್ ಈಗ ನೋಡಿ ಇದು ಗೋಧಿದು ನೋಡಿ ಹಾರ್ಲಿಕ್ಸ್ ತೋರಿಸ್ತಾರೆ ಅವರು, ಪುಡಿ ಎಲ್ಲ ಮಾಡಿ ಬಾಟ್ಲಲ್ಲಿ ಅಷ್ಟು ಚೆನ್ನಾಗಿಟ್ಟಿರ್ತಾರೆ ಅಂತ ತಂದು ನಾವು ಹಾಲ್ಗೆ ಹಾಕೊಂಡು ಕುಡಿತೀವಿ. ಇದನ್ನು ನಾವೇ ಒಂದೊಂದು ಟೈಮು ವೀಕ್ಲಿ ನೋಡಿ ಚಪಾತಿ ಮಾಡ್ತೀವಿ, ಮತ್ತು ಇದನ್ನು ಒಂದೊಂದು ಸಲ ನಾವು ಚಿತ್ರಾನ್ನ ಥರ, ಉಪ್ಪಿಟ್ಟು ಥರ, ಬಾತ್ ಥರ ಮಾಡಿದ್ರೆ ಫ್ರೆಂಡ್ಸ್ ಇದು ನಮ್ಮ ಶರೀರಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಓಕೆ ಫ್ರೆಂಡ್ಸ್, ನನಗೀಗ ಟೈಮ್ ಆಯಿತು. ನಾನು ಮತ್ತೆ ಮಧ್ಯಾಹ್ನ ಇನ್ನೊಂದು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಪ್ಲೀಸ್ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.